ಒಂದು 3 ವಿಷಲ್ನ ಹೊಡಿಸ್ತೀನಿ, ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಅಂಡ್ ಲೈಟ್
ಅದು ಓಡಿಸ್ತೇನಿಲ್ಲ, ಕೂಗಿಸ್ತೀನಿ.
ಸಾಸಿವೆ ಒಂದು 2ರಿಂದ 3ರಷ್ಟು ಸಾಸಿವೆನ ಹಾಕಿ. ಸಾಸಿವೆ ಅಲ್ಲ ಎಂತದನ್ನ
ಅಲ್ವಾ?
ಅದಕ್ಕೆ ಏನಂತಾರೆ ಅಮ್ಮಿ? ಕಾಲಿ ಮಿರಿ ಮೆಣಸು. ಅಂಡ್ ಸೊ ಸ್ವಲ್ಪ ನೀರು ಕೂಡ ಹಾಕೋಬೇಕು ನೀವು. ತಪ್ಪು ಹೇಳಿದ್ನಲ್ಲ, ಫುಲ್ ಒಂಥರ ಮಿಕ್ಸ್ ಮಾಡಿದ್ನಲ್ಲ, ಮತ್ತೆ ಹೇಳ್ತೀನಿ.
ಅದು ಎಡಿಟ್ ಮಾಡ್ಕೋ.
ಅಲ್ಲ ಹಂಗಾಗಲ್ಲ, because ಇದು ತುಂಬಾ ಇದಿದೆ.
ಹ್ಞೂ, ಮಾತಾಡು.
ಓಕೆ ಫ್ರೆಂಡ್ಸ್, ಲಡ್ಡು ಮಗೆ ನಾನು ಇವತ್ತು ಕಿಚಡಿ ಮಾಡಿದ್ದೀನಿ. ಸೊ ಯಾವ ತರ ಅಂತ ಹೇಳ್ಬಿಡ್ತೀನಿ.
ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾವು ಎಲ್ಲ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ವರಮಹಾಲಕ್ಷ್ಮಿ ಹಬ್ಬದ ತಯಾರಿಗಳು ನಡೀತಾ ಇದ್ದಾವೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಇಡೀ ವರ್ಷ ನಾವು ಕಾಯ್ತಾ ಇರ್ತೀವಿ, ಯಾವಾಗ ಹಬ್ಬ ಬರುತ್ತೆ ಯಾವಾಗ ಹಬ್ಬ ಬರುತ್ತೆ ಅಂತ. ಆ್ಯಂಡ್ ಹಬ್ಬ ಬಂದ ತಕ್ಷಣ ಅಯ್ಯೋ ಹಬ್ಬ ಬಂದೇ ಬಿಡ್ತಲ್ಲಪ್ಪ, ಇನ್ನೂ ಕ್ಲೀನಿಂಗೇ ಮಾಡಿಲ್ಲ ಅಂತ ಒಂದು ಯೋಚನೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮದು ಇವಾಗ ಮನೇಲಿ ಕ್ಲೀನಿಂಗ್ ನಡೀತಾ ಇದೆ. ಆ್ಯಂಡ್ ಎಸ್, ನಾನು ನಮ್ಮ ಅತ್ತೆ ಮನೇಲಿದ್ದೆ. ಸೊ ತುಂಬ ದಿವಸ ಇದೆ, ಬಟ್ ಕೆಲವೊಂದು ಮಾತ್ರ ಕ್ಲಿಪ್ಪಿಂಗ್ಸ್ನ ಹಾಕಿದೆ, because Laddu ಮಾಗೆ ಫೀವರ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಒಂದು 2-3 ದಿವಸ ಬರೀ ಫೀವರಲ್ಲೇ ನಾನು ನೋಡ್ಕೊಳ್ಳೋದೇ ಆಯಿತು. ಸೊ ಕರೆಕ್ಟಾಗಿ ವೀಡಿಯೋಸನ್ನು ಮಾಡ್ಕೊಳ್ಳೋಕೆ ಆಗಿಲ್ಲ. ಆ್ಯಂಡ್ ಇಲ್ಲಿ ಅಮ್ಮ ಮನೆಗೆ ಮತ್ತೆ ಬಂದಿದ್ದೀನಿ. ಸೊ ಕ್ಲೀನಿಂಗ್ ಎಲ್ಲ ಬೇಜಾನಿತ್ತಲ್ವಾ, ಅದಕ್ಕೆ ಸ್ವಲ್ಪ ಕ್ಲೀನಿಂಗ್ಗೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಮಮ್ಮಿಗೆ ಸಹ ಲೈಟಾಗಿ ಹುಷಾರಿರಲಿಲ್ಲ. ಸರಿ ಆಯಿತು, ನಂದು ತಾನೇ ಒಬ್ಬಳೇ ಎಷ್ಟು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ನಾನು ಬಂದು ಸ್ವಲ್ಪ ಕ್ಲೀನಿಂಗ್ಗೆ ಅಂತ ಹೆಲ್ಪ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ನೋಡ್ಬೋದು ಕಿಚನ್ನು ಅಂದರೆ ಅಡುಗೆ ಮನೆ ಎಷ್ಟು ಹಾಳಾಗಿದೆ, ಅಂದರೆ ಎಷ್ಟು ಮೆಸ್ಸಾಗಿದೆ ಅಂತ. ನಂದು ಏನು ಮಾಡಿದ್ಲು, ಮೇಲ್ಗಡೆ ಲೈಕ್ ಏನಂತಾರೆ ಸ್ಟೋರೇಜ್ ಬಾಕ್ಸಲ್ಲಿ ಇದ್ದಿದ್ದು ಎಲ್ಲನೂ ಸಾಮಾನ ಕೆಳಗಡೆ ತೆಗ್ದಾಕ್ಬಿಟ್ಲು. ಆ್ಯಂಡ್ ತೆಗ್ದಾಕ್ಬಿಟ್ಟು ಸರಿ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಲು. ಆ್ಯಂಡ್ ಬೇರೆ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ನೀನು ತೆಗ್ದಿದ್ದೆ ತಾನೇ, ಇವಾಗ ಕ್ಲೀನ್ ಮಾಡು ಅಂತ ಅಂದೆ. ಅವಳು ನಾನು ಮಾಡ್ತೀನಿ ಮಾಡ್ತೀನಿ ಬಿಡು ಅಂತ ಅಂದ್ಲು. ಬಟ್ ಅವಳು ತಾನೇ ಆಬ್ವಿಯಸ್ಲಿ ಎಷ್ಟು ಮಾಡೋಕ್ಕಾಗುತ್ತೆ, ಎಲ್ಲನೂ ಅವಳು ಮಾಡೋಕ್ಕಾಗಲ್ಲ ಅಲ್ವಾ. ಆಯಿತು, ಅಡುಗೆ ಮನೆ ಕೆಲಸ ನಾನು ಒಪ್ಕೊಂಡು, ಅಂದರೆ ನಾನು ಮಾಡ್ಕೋತೀನಿ ಅಂತ ಒಪ್ಕೊಂಡೆ. ನಂದು ಲೈಕ್ ರೂಮ್ ಆಗಿರಲಿ ಹಾಲ್ ಆಗಿರಲಿ ಆ ಕೆಲಸ ಮಾಡ್ತಾ. ಸೊ ಫಸ್ಟ್ ನಾನು ಏನು ಮಾಡ್ತೀನಿ ಅಂತಂದರೆ, ಒಂದು ಬಟ್ಲಲ್ಲಿ ಅಂದರೆ ಆ ಪ್ಲಾಸ್ಟಿಕ್ ಬೌಲ್ ಕಾಣಿಸ್ತಿದೆಯಲ್ಲ, ಸೊ ಅದರಲ್ಲಿ ಸ್ವಲ್ಪ ನೀರು ತೊಗೋತೀನಿ ಒರ್ಸೋಕ್ಕೆ ಅಂತ. ಬಟ್ ಅದಕ್ಕಿಂತ ಮುಂಚೆ ಎಲ್ಲ ಸೋಪ್ ತೊಗೊಂಡು ಚೆನ್ನಾಗಿ ಉಜ್ತೀನಿ. ಆಯ್ನು ತುಂಬ ಜನ ಹೇಳ್ತೀರಾ ವುಡ್ಡೆಲ್ಲ ಅಷ್ಟೊಂದೆಲ್ಲ ಇದು ಮಾಡಬಾರ್ದು ಅಂತ. ಬಟ್ ಏನಪ್ಪ ಅಂದರೆ ತುಂಬಾ ಸ್ವಲ್ಪ ಕರೆಗಳೆಲ್ಲ ಆಗಿದ್ದು, ಸೊ ಏನೂ ಬೇರೆ ಆಪ್ಷನ್ ಇರಲಿಲ್ಲ. ಸೊ ಅದಕ್ಕೇ ಫ್ರೆಂಡ್ಸ್ ಆ ಒಂದು ಸ್ವಲ್ಪ ಸೋಪಿಂದ ಒರೆಸ್ಬಿಟ್ಟು ಅದಾದಮೇಲೆ ಫುಲ್ ನೀರೆಲ್ಲ ಹಿಂಡಿ ಚೆನ್ನಾಗಿ ಆ ಬಟ್ಟೆಯಿಂದ ಒರೆಸ್ತೀನಿ. ಸೊ ಎಲ್ಲ ನಿಧಾನಕ್ಕೆ ಒಂದೊಂದು ಮಾಡ್ಕೊಂಡು ಬರ್ತಾ ಇದೆ. ಬಟ್ ಇಲ್ಲಿ ನೋಡ್ಬೋದು ನಾನು ಸ್ಟಾರ್ಟ್ ಎಲ್ಲಿಂದ ಮಾಡಲಿ ಅಂತಲೇ ಅರ್ಥ ಆಗ್ತಾ ಇರಲಿಲ್ಲ. ಲೈಕ್ ಅದು ಮಾಡಲಾ ಇದು ಮಾಡಲಾ ಅಂತ, because full ಸಾಮಾನೆಲ್ಲ ತೆಗೆದುಬಿಟ್ರಲ್ಲ, ಸೊ ಜಾಸ್ತಿ ಕೆಲಸ ಹಿಡೀತು.
ಸೊ ಈ ಪಾತ್ರೆ ಸಾಮಾನೆಲ್ಲ ನಂದು ಹಾಗೂ ಮಮ್ಮಿ ಇಬ್ಬರು ಸೇರಿಬಿಟ್ಟು ತೊಳೆದಾಕಿದ್ರು. Because ಇದೇನು ಗಲೀಜಾಗಿರಲಿಲ್ಲ, ಏನು ಯೂಸ್ ಸಹ ಮಾಡಿರಲಿಲ್ಲ. ಈ ಥರ ಕಾಟನ್ ಬಾಕ್ಸಲ್ಲೆಲ್ಲ ಎಲ್ಲನೂ ಫುಲ್ ತೊಳೆದು ಒರೆಸ್ಬಿಟ್ಟು ಇಟ್ಟಿರೋದು. ಸೊ ವರ್ಷಕ್ಕೆ ಒಂದು 2-3 ಸತಿ ಈ ಥರ ಫುಲ್ ಮೇಲ್ಗಡೆ ಸಾಮಾನು ತೆಗೆದ್ಬಿಟ್ಟು ನಾವು ಲೈಕ್ ತೊಳಿತೀವಿ, ಒರೆಸ್ತೀವಿ ಫ್ರೆಂಡ್ಸ್. ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ದೀಪಾವಳಿ ಹಬ್ಬ ಆಗಲಿ, ಅಥವಾ ಉಗಾದಿ ಹಬ್ಬನೂ ಇನ್ನೊಂದು ಹಬ್ಬಕ್ಕೂ ಫುಲ್ ಕ್ಲೀನ್ ಮಾಡ್ತೀವಿ ಮನೇನ. ಆ್ಯಂಡ್ ಇಷ್ಟೆಲ್ಲ ಸಾಮಾನುಗಳು ಅಕ್ಕ ಮಮ್ಮಿ ಹಾಗೂ ನಂದು ಸೇರ್ಕೊಂಡು ಮಾಡಿರೋದು. ಸೊ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕೆಲವೊಂದು ಈ ಥರ ಹಿತ್ತಾಳೆ ಪಾತ್ರೆಗಳೆಲ್ಲ ಕಾಣಿಸ್ತಾ ಇದೆಯಲ್ಲ. ಸೊ ಇದು ಬಂದು ನಮ್ಮ ಅಂಗಡಿ ಪಾತ್ರೆಗಳು. ಸೊ ನಮ್ಮದೇ ಅಂತ ಹೋಟೆಲೆಲ್ಲ ಬಿಸ್ನೆಸ್ ಎಲ್ಲ ಇತ್ತು, ಬಟ್ ಕೆಲವೊಂದು ರೀಸನ್ಸಿಂದ ಅದೆಲ್ಲ ಇವಾಗ ಸ್ಟಾಪ್ ಆಗೋಯ್ತು. Because ಸ್ವಲ್ಪ ಲಾಸ್ ಆಯಿತು, ಆಮೇಲೆ ಏನೇನೋ ರೀಸನ್ಸ್ ಇತ್ತು ಫ್ರೆಂಡ್ಸ್. ಬಟ್ ಕೆಲವೊಂದು ನೆನಪುಗಳು ಹಂಗೇನೋ ಉಳಿದಿರ್ತವೆ ನೋಡಿ. ಈ ಎಲ್ಲ ಅಂದರೆ ಈ ಥರ ಒಂದು ಹಿತ್ತಾಳೆ ಪಾತ್ರೆ ನೋಡಿಬಿಟ್ಟು ನನಗೆ ತುಂಬಾ ಮನಸ್ಸಿಗೆ ಏನೋ ಒಂಥರ ಬೇಜಾರು ಆಯಿತು, ಬಟ್ ಅದಕ್ಕಿಂತ ಜಾಸ್ತಿ ಒಂಥರ ಖುಷಿನೂ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ಬೋದು ನಮ್ಮಪ್ಪ ಎಲ್ಲ ಎಲ್ಲನೂ ಮಡಗಿದ್ದಾರೆ, ಈ ನೋಡೋಣ ಮುಂದಕ್ಕೆ ಏನಾದರೂ ಮಾಡೋಣ ಆ ಒಂದು ಹೋಪ್ಸಲ್ಲಿ ಮಡಗಿದ್ದಾರೆ. ಸೊ ತುಂಬಾ ಖುಷಿಯಾಗುತ್ತೆ ಅವರ ಈ ಒಂದು ಏಜಲ್ಲಿ ಅಷ್ಟೊಂದು ಎಫರ್ಟ್ಸ್, ಅಷ್ಟೊಂದು ಒಂದು ಮಾಡಲೇಬೇಕು, ಸಾಧಿಸಬೇಕು ಅನ್ನೋದಿರುತ್ತಲ್ಲ. ಸೊ ಅದು ಗ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಸೊ ಇದರಲ್ಲಿ ಬಂದು ಈ ಥರ ನಾರ್ತ್ ಇಂಡಿಯನ್ ಮೀಲ್ಗೆ ಏನಂತಾರೆ ಇದು ಪನ್ನೀರ್ದು ಗ್ರೇವೀಸ್ ಕೊಡ್ತಾರೆ, ಅಥವಾ ಏನಾದರೂ ಈ ಥರ ಗ್ರೇವಿ ಕೊಡೋಕ್ಕೆ ಅಂತಲೇ ಈ ಒಂದು ಪುಟಾಣಿ ಬೌಲ್ನ ಮಡಗಿರೋದು. ಸೊ ತುಂಬ ಅವಾಗಲೇ ನೋಡಿದ್ರಲ್ಲ. ಸೊ ಅದು ಬಂದು ತಟ್ಟೆಗಳು, ಇಡ್ಲಿ ಸಾಂಬಾರು ತಟ್ಟೆಗಳು, ಮತ್ತು ಇವೆಲ್ಲ ನೋಡಿ ಚಿಕ್ಕ ಚಿಕ್ಕ ಬೌಲ್ಸ್ ಕಾಣಿಸ್ತಿದೆಯಾ. ಸೊ ಅವೆಲ್ಲ ಚಟ್ನಿ ಹಾಕೋಕ್ಕೆಲ್ಲ, ಚಟ್ನಿ ಸಾಂಬಾರು ಹಾಕೋಕ್ಕೆ. ಸೊ ತುಂಬ ಅಂಗಡಿ ಅಂದರೆ ಹೋಟೆಲ್ ಸಾಮಾನ್ಸ್ ಎಲ್ಲ ಇದ್ದಾವೆ. ಆ್ಯಂಡ್ ನಿಮಗೆ ನಮ್ಮ ಬೆಂಗಳೂರಲ್ಲಿ ಮಳೆ ಗೊತ್ತೇ ಇದೆ, ಲೈಕ್ ಅದು ಯಾವ ಟೈಮಿಗೆ ಬರೋದು ಯಾವ ಟೈಮಿಗೆ ಹೋಗೋದು ಅರ್ಥನೇ ಆಗಲ್ಲ. ನೈಟೆಲ್ಲ ಮಳೆ ಬಿದ್ದಿದ್ದು ಆ್ಯಂಡ್ ತುಂಬಾ ಬೇಜಾರಾಯಿತು. Because ಬಟ್ಟೆ ಕರೆಕ್ಟಾಗಿ ಒಣಗ್ತಾ ಇಲ್ಲ, ಅವನು ಅಷ್ಟು ಬಟ್ಟೆ ಇದ್ದಾವೆ, ಬೆಡ್ಶೀಟ್ಸ್ಗಳಿದ್ದಾವೆ ತೊಳೆಯೋಕ್ಕೆ, ಪಾತ್ರೆಗಳು ತೊಳೆದ್ಬಿಟ್ಟು ಒಣಗಾಕಬೇಕು, ಜಾಗ ಇಲ್ಲ, ತುಂಬಾ ಹಿಂಸೆ ಆಗ್ತಾಯಿತ್ತು. ಸೊ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಒಂದು ಚಾಪೆ ಹಾಕಿ ಅದ್ರ ಮೇಲೂ ಸಹ ಒಣಗಾಕ್ತಾಯಿದ್ವಿ. Because ಇವಾಗ ಏನು ಮಾಡೋದು ಅಲ್ಲ, ಬೆಡ್ಶೀಟ್ಸ್ ಎಲ್ಲ ತೊಳಿಲೇಬೇಕಾ, ಇವೊಂದು ನಾವು ಯೂಸ್ ಮಾಡಿಲ್ಲ ಅಂತ ಅಂದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ನಾವು ತೊಳಿಲೇಬೇಕು, ನೋ ಅದರ್ ಗೋ. Because mummy ತುಂಬ ಟೈಮ್ನಿಂದ ಇದೇ ಥರ ಮಾಡ್ಕೊಂಡು ಬರ್ತಿರೋದು, ಹಬ್ಬಗಳಂದರೆ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಲೇಬೇಕು ಅಂತ. ಆ್ಯಂಡ್ ಮಮ್ಮಿ ಇಲ್ಲಿ ಬಂದು ನನಗೆ ಎಲ್ಲನೂ ಸಾಮಾನು ಕೊಡ್ತಾ ಇದ್ದಾರೆ, ಎಲ್ಲ ನೀನು ಒಳಗಡೆ ಇಡು, ಎಲ್ಲ ಒರೆಸ್ಬಿಟ್ಟು ಕಾಟನ್ ಬಾಕ್ಸಲ್ಲಿ ಇಡು ಅಂತ. ಸೊ ನಾನು ಒಂದೊಂದಾಗಿ ಮಾಡ್ತಾಯಿದ್ದೀನಿ, ಇಲ್ಲೂ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ, ಹಾಗೂ ನಮ್ಮ ಲಡ್ಡುಮಾಗೆ ಸ್ವಲ್ಪ ಟೈಮ್ ಕೊಡ್ತಾಯಿದ್ದೀನಿ. ಅವನಿಗೂ ಫೀಡಿಂಗ್ ಮಾಡಬೇಕು, ತಿನ್ನಿಸ್ಬೇಕು, ಹಾಲು ಕುಡಿಸ್ಬೇಕು, ಡೈಪರ್ ಚೇಂಜ್ ಮಾಡಬೇಕು, ಅವನದು ಅಂತಲೇ ಕೆಲವೊಂದು ತುಂಬ, ಕೆಲವೊಂದಲ್ಲ ತುಂಬ ಕೆಲಸಗಳಿದ್ದಾವೆ. ಸೊ ಅದನ್ನೂ ಮಾಡ್ತಾಯಿದ್ದೆ, ಇದನ್ನೂ ಮಾಡ್ತಾಯಿದ್ದೆ.
ತಗೊಳ್ಳಮ್ಮ ಎಲ್ಲ ಬಟ್ಟೆ, ಇವೆಲ್ಲ ಒಣಗಿಲ್ಲ, ತಗೊಳ್ಳ ತಗೊಳ್ಳ ಅಲ್ಲ, ಫುಲ್ ಒದ್ದೆ ಐತೆ. ಯಪ್ಪ ಏನ್ ಚಳಿ. ಇಲ್ಲ ಸುಮ್ನೆ ಚಾಪೆ ಮೇಲೆ ಹಾಕದ ಮಮ್ಮಿ ಹಾಲಲ್ಲಿ ಸ್ಮೆಲ್ ಬರುತ್ತಲ್ಲ ಅಂದ್ರೆ.
ಜಾಗ ಮಾಡಿ ಒಣಗಾಕ್ಬೇಕು. ಎರಡು ಕಲರ್ ಒಂದೇ ಥರ. ಚಳಿ ಐತೆ.
ಚಳಿ ಏನು ಚಳಿನೇ.
ಈಗಾಗಲೇ ಮೂರು ಸರಿ ಬಿದ್ದೋಗಿ, ಒಂದ್ ಸರಿ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸರಿ.
ಇದಿರ್ಲಿ ಅಲ್ವಾ?
ಇಟ್ಕೊಳ್ಳಿ
ಹಿಡ್ಕೊಳ್ಳ.
ನಮ್ ಕಳಸ ಇದು.
ಬಾಂಬೆಲಿ ಕಳ್ಸೋಣ ಇದು. ತೋರ್ಸು. ಇದರಲ್ಲಿ ಕಾಯಿ ಇಡಕ್ ಆಗ್ತಿರ್ಲಿಲ್ವಲ್ಲ, ಬರೀ ಎಲೆನಾ?
ಕಳಸ.
ಎಲೆ ಕಳಸ. ಅಯ್ಯೋ ದೇವ್ರೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮುಂಬೈ ಬಾಂಬೆಲಿ ಇದ್ವಲ್ಲ, ಅವಾಗ ನಮ್ಮಮ್ಮ ಇದು ಕಳಸ ಥರ ಯೂಸ್ ಮಾಡ್ತಾ ಇದ್ರು. ಸೊ ಅವಾಗ ಟೈಮ್ ಆ ಥರ ಇತ್ತು.
ನೀನು ಹುಟ್ಟಿರ್ಲಿಲ್ಲ.
ನಾನು ಹುಟ್ಟಿರ್ಲಿಲ್ಲ ಇನ್ನು. ನಾನು ಹುಟ್ಟೋಕ್ಕಿಂತ ಮುಂಚೆ ತಗೊಂಡಿದ್ದೆ ಅಮ್ಮ ಇದನ್ನ. ಇವಾಗಲೂ ಅಷ್ಟು ಹೊಸ್ದಾಗೈತಲ್ಲ. ಹಿಡ್ಕೊ, ತಗೊಳತ್ತೆ ಇದನ್ನ ಹಿಡ್ಕೊ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಮ್ಮ ಬಾಂಬೆಲಿರಬೇಕಾದ್ರೆ ಆ ಒಂದು ಕಳಶನ ಲೈಕ್ ಆ ಒಂದು ಸ್ಟೀಲ್ ಚೊಂಬನ ಕಳಶ ಥರ ಯೂಸ್ ಮಾಡ್ತಾಯಿದ್ರು. ನಾನು ಇನ್ನೂ ಹುಟ್ಟೇ ಇರಲಿಲ್ವಂತೆ. ನಿಜ ಇವಾಗ ಆ ಟೈಮ್ನ ನೆನೆಸ್ಕೊಂಡ್ರೆ ನಮಗೆ ತುಂಬಾ ಖುಷಿಯಾಗುತ್ತೆ. ದೇವ್ರು ಇದ್ದಾನೆ ಅಂತ ಒಂದು ನಂಬಿಕೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. Because ಆವಾಗ ಅಷ್ಟು ಕಷ್ಟ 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 ಕಷ್ಟ, ಬಟ್ ಇವಾಗ ಅಷ್ಟೇ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಟಚ್ವುಡ್. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಆ ಒಂದು ರೂಮಲ್ಲಿ ಇದ್ದಿದ್ದ ಪಾತ್ರೆ ಎಲ್ಲ ಇವಾಗ ಈ ರೂಮಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಬಟ್ಟೆಗಳೆಲ್ಲ ಆ ಕಡೆಯಿಂದ ಈ ಕಡೆ ಹಾಕ್ತಾ ಇದ್ವಿ. Because ಮಳೆದ್ರಿಂದ ಏನೂ ಕರೆಕ್ಟಾಗಿ ಕೆಲಸನೇ ಆಗ್ತಾ ಇರಲಿಲ್ಲ. ಅಥವಾ ಎಷ್ಟು ಕೆಲಸ ಮುಗಿಸಿದ್ರು ಅಲ್ವಾ, ನಾವು ಏನೂ ಕೆಲಸನೇ ಮಾಡಿರೋ ಥರ ಫೀಲ್ ಆಗ್ತಾ ಇತ್ತು. ಸೊ ನಮಗೇನಪ್ಪ ಮೋಟಿವ್ ಇದ್ದಿದ್ದು ಅಂತಂದರೆ, ಅಂದರೆ ವೀಕೆಂಡ್ ಯೂಶ್ವಲಿ ಅಕ್ಕ ಬರ್ತಾರಲ್ವ, ಅಕ್ಕ ಮಕ್ಕಳೆಲ್ಲ ಬರ್ತಾರಲ್ಲ, ಸೊ ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ವರಮಹಾಲಕ್ಷ್ಮಿದು ಏನೇನು ಹಬ್ಬಗಳದ್ದು ಕ್ಲೀನಿಂಗ್ ಎಲ್ಲ ಇದೆಯಲ್ಲ ಅದೆಲ್ಲ ಮುಗಿಸ್ಬಿಡೋಣ ಅಂತ. Because ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ರೆ ಯಾವ ಕ್ಲೀನಿಂಗು ಆಗಲ್ಲ, ಏನೂ ಆಗಲ್ಲ, ಇನ್ಫ್ಯಾಕ್ಟ್ ಕೆಲಸ ಏನೂ ಡಬಲ್ ಟ್ರಿಬಲ್ ಆಗುತ್ತೆ. ಮಮ್ಮಿಗೊಂದು ಸ್ವಲ್ಪ ಲೈಟಾಗಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಮಮ್ಮಿಗೆ ಹೇಳಿದ್ವಿ ಆದಷ್ಟು ರೆಸ್ಟೇ ಮಾಡು, ನಾನು ಹಾಗೂ ನಂದು ಮಾಡ್ತೀವಿ ಅಂತ. ಬಟ್ ಲಡ್ಡುಮ ನನ್ನ ಕೈನೇ ಬಿಡ್ತಾ ಇರಲಿಲ್ಲ, ಪಾಪ ಅವನಿಗೂ ಟೈಮ್ ಕೊಡಬೇಕಿತ್ತು. ಸೊ ಸರಿ ಮಮ್ಮಿ, ನಾನು ಜಾಸ್ತಿ ಏನು ಮಾಡಲ್ಲ, ಸಣ್ಣ ಪುಟ್ಟವೆಲ್ಲ ಮಾಡ್ತೀನಿ ಅಂದ್ಕೊಂಡು ಮಮ್ಮಿ ಅಂತ ಕೆಲಸ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ನಂದು ನೋಡ್ಬೋದು ಇಲ್ಲಿ ಒಂದು ಅಂದರೆ ಅಂಗಡಿಗಳು, ಗುಜರಿ ಅಂಗಡಿ ಟೈಪೆಲ್ಲ ಇರುತ್ತಲ್ಲ, ಸೊ ಅಂಗಡಿಯಿಂದ ಈ ಥರ ಕಾಟನ್ ಬಾಕ್ಸ್ನ ತಂದಿದ್ದಾಳೆ, ಹೊಸ ಕಾಟನ್ ಬಾಕ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ದುಡ್ಡು ಕೊಟ್ಟು ತಂದಿರೋದು, ಫ್ರೀಯಾಗಿ ತಂದಿಲ್ಲ. ಸೊ ಪಾತ್ರೆ ಸಾಮಾನು ತೊಳೆದಿದ್ವಲ್ಲ ಪಾತ್ರೆ ಸಾಮಾನು, ಸೊ ಅದನ್ನ ಒರೆಸ್ಬಿಟ್ಟು ಇದ್ರೊಳಗೆ ಇಡೋಣ ಅಂತ.
ಆ್ಯಂಡ್ ಅದೇ ಹಳೆ ಕಾರ್ಟನ್ ಬಾಕ್ಸ್ ಬಂದು ಒಂಥರ ಫುಲ್ ಆಯಿಲಿ ಆಯಿಲಿ ಆಗಿತ್ತು, ಡಸ್ಟ್ ಆಗಿತ್ತು. ಸೊ ಅದನ್ನ ಒರ್ಸ್ ಪ್ರಯೋಜನ ಇಲ್ಲ, ಅದನ್ನು ಡಿಸ್ಕಾರ್ಡ್ ಮಾಡೋದೇನೆ, ಅದಕ್ಕೇನು ಹೊಸ ಕಾರ್ಟನ್ ಬಾಕ್ಸ್ನ ತಂದಿರೋದು. ಆ್ಯಂಡ್ ಫ್ರೆಂಡ್ಸ್, ನೀವು ಸಹ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ ನೀವು ಯಾವ ಥರ ಕ್ಲೀನ್ ಮಾಡ್ತೀರಾ. ವರಮಹಾಲಕ್ಷ್ಮಿ ಹಬ್ಬ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ರಾ ಅಥವಾ ಮುಗೀತಾ ಅಥವಾ ಮಾಡ್ತಾ ಇಲ್ವಾ ಕ್ಲೀನಿಂಗು ಏನು ಅಂತ ಅಪ್ಡೇಟ್ ಕೊಡಿ. ಆ್ಯಂಡ್ ಹಾಗೂ ಈ ಥರ ಸಾಮಾನುಗಳು ಅಂದರೆ ಬಿಸಾಕೋಕ್ಕೂ ಆಗಲ್ಲ, ಮಡಗೋಕ್ಕೂ ಆಗಲ್ಲ. ಸೊ ಅಂಥ ಸಾಮಾನು ಇರುತ್ತಲ್ಲ, ಸೊ ಅಂಥ ಸಾಮಾನ ಯಾವ ಥರ ಸ್ಟೋರ್ ಮಾಡ್ತೀರಾ? ಏನಾದರೂ ನಿಮಗೆ ಸ್ಟೋರೇಜ್ ಬಾಕ್ಸ್ ಏನಾದರೂ ಇದ್ದರೆ ಆ ಲಿಂಕ್ನ ಸಹ ಶೇರ್ ಮಾಡಿ, ಖಂಡಿತವಾಗ್ಲೂ ನಮಗೂ ಸಹ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಕ್ಲೀನಿಂಗ್ ವಿಡಿಯೋ ಮಾಡೋದ್ಬಿಟ್ಟು ಕ್ಲೀನ್ ಏನಾದ್ರು ಮಾಡ್ತಾ ಇದೆಯಾ? ಹ್ಞೂ.
ಹಾಯ್ ಹೇಳಿ.
ಹಾಯ್. ಕ್ವಶನ್ ಆನ್ಸರ್ ಮಾಡಲ್ಲ ನೀನು. ಕ್ಲೀನಿಂಗ್ ವಿಡಿಯೋ ಬಿಟ್ಟು ಕ್ಲೀನಿಂಗ್ ಏನಾದ್ರು ಮಾಡ್ತಾ ಇದೆಯಾ ಅಂತ.
ನಮ್ಗೆ ಝೂಮ್ ಅಂತ
ಆ್ಯಕ್ಚುಲಿ ಇದು ನೋಡಿ, ಇರು ಇರು, ನಿಮಿಷ ನಿಮಿಷ. ಅದು ನೀರು ಹಾಕಿದ್ರೆ ಏನು ಹಾಳಾಗುತ್ತೆ, ನಿಮ್ಗೆ ಗೊತ್ತಿಲ್ವಾ ಅದು? ಯಾರು ಹೇಳಿದ್ ನಿಮಗೆ?
ಇಲ್ಲಿ ಗಲೀಜಾಗಿದೆ ಫುಲ್ಲು.
ಈ ಸಿಸ್ಟಮ್ ಅನ್ನೋ ಥರ ಆಗ್ಬಿಡುತ್ತೆ.
ಬೇಗ ನನಗೆ ಆ್ಯಕ್ಚುಲಿ ಅರುಣ್ ಲೈಕ್ ಬೈತಾ ಇದ್ರು, ಯಾಕೆ ಅದನ್ನ ವುಡ್ಡೆಲ್ಲ ಹಾಳು ಮಾಡ್ತೀಯ ನೀನು ಆ ಸೋಪಿಂದೆಲ್ಲ ಒರೆಸಿ ಅಂತ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಹಳೆ ಕರೆಗಳೆಲ್ಲ ಇದ್ದು, ಸೊ ಅದನ್ನ ಸೋಪಿಲ್ಲ ಈ ಥರ ತಿಕ್ಕಿಲ್ಲ ಅಂತಂದರೆ ನಿಜವಾಗ್ಲೂ ಕರೆಗಳೆಲ್ಲ ಹೋಗಲ್ಲ. ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ. ಆ್ಯಂಡ್ ಬೇರೆ ಸ್ಪ್ರೇ ಎಲ್ಲ ಹೊಡೆದು ಟ್ರೈ ಮಾಡಿದ್ವಿ ಸರಿನಾ, ಬಟ್ ಅದು ಏನೂ ಕರೆಕ್ಟಾಗಿ ಹೋಗ್ತಾ ಇರಲಿಲ್ಲ. ಅದಕ್ಕೆ ಬೇಗ ಬೇಗ ಒಂದು ಚೂರೇ ಚೂರು ಸೋಪ್ ಹಾಕ್ಬಿಟ್ಟು ಆಮೇಲೆ ಬೇಗ ಬೇಗ ಒದ್ದೆ ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ಆ್ಯಂಡ್ ಅರುಣೆಲ್ಲ ಸ್ವಲ್ಪ ಜಾಸ್ತಿ ಇದು ಎಲ್ಲ ಹಾಳು ಮಾಡ್ತೀಯ ಹಾಗೆ ಹೀಗೆ ಅಂತ, ಬಟ್ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಈ ಕರೆಗಳು ಹೋಗಬೇಕು ಅಂತಂದರೆ ನೀಟಾಗಿ ಒರೆಸ್ಲೇಬೇಕು ಅಷ್ಟೇ. ಆ್ಯಂಡ್ ಒಂದು ಸ್ವಲ್ಪ ನನಗೂ ಲೇಸಿನೆಸ್ ಫೀಲ್ ಆಗ್ತಾಯಿತ್ತು, because ಈ ಥರ ಇಷ್ಟು ದೊಡ್ಡ ದೊಡ್ಡ ಕೆಲಸ ತುಂಬ ಟೈಮ್ ಆಗಿತ್ತು, ಸ್ವಲ್ಪ ಜಾಸ್ತಿ ರೆಸ್ಟಲ್ಲೇ ಇದ್ನಲ್ಲ, ಸೊ ಏನೂ ಮಾಡ್ತಾ ಇರಲಿಲ್ಲ. ಇವಾಗ ಕೈ ಕಾಲೇ ಆಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೂ ಫ್ರೆಂಡ್ಸ್ ಫುಲ್ ಕಿಚನ್ ನಾನೇ ಗೊತ್ತಾ ಕ್ಲೀನ್ ಮಾಡಿದ್ದು, ನಂಗೆ ತುಂಬ ಖುಷಿ ಇದೆ ಇದು. ಆ್ಯಂಡ್ ನಂದು ಮಮ್ಮಿ ಎಲ್ಲ ಸೇರಿ ಅಡುಗೆ ಮನೆ, ಸಾರಿ ರೂಮು ಹಾಲೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಬೇಸಿಕಲಿ ಎಲ್ಲ ಕೆಲಸನೂ ಒಬ್ಬೊಬ್ಬರು ಒಬ್ಬರಾಗಿ ಡಿವೈಡ್ ಮಾಡ್ತಾಯಿದ್ವಿ. ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಯಾರೂ ಹೇಳಿಲ್ಲ, ಅವ್ರವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟೆಲ್ಲ ಕೆಲಸನ ಮಾಡ್ತಾಯಿದ್ರು. ಆ್ಯಂಡ್ ಲಡ್ಡುಮ ಸ್ವಲ್ಪ ಪಾಚಿ ಮಾಡಿದ್ದ, ಬಟ್ ಕೆಲಸ ಕರೆಕ್ಟಾಗಿ ಕೆಲಸ ಇರೋ ಟೈಮಲ್ಲೇ ಎದ್ಬಿಟ್ಟ. ಸೊ ಮಮ್ಮಿ ಅಷ್ಟೊತ್ತಿಗೆ ಅವನ್ನ ನೋಡ್ಕೋತಾ ಇದ್ರು ಒಂದು ಸ್ವಲ್ಪ ಹಾಗೆ ಟೈಮ್ ಪಾಸ್ ಗಿಂಪಾಸ್ ಮಾಡಿ. ಆ್ಯಂಡ್ ನಾನು ಫೀಡಿಂಗ್ ಎಲ್ಲ ಮಾಡಿಸಿದ್ದೆ, ಒಂಚೂರು ಮಮ್ಮಿ ಹತ್ರ ಆಟ ಆಡ್ತಾ ಇದ್ದ. ಆ್ಯಂಡ್ ನಂದು ಇಲ್ಲಿ ನೋಡ್ಬೋದು ಅವಳದು ಕಾರ್ಟೂನ್ ಬಾಕ್ಸ್ ಎಲ್ಲ ರೆಡಿ ಆಗಿದೆ, ಸ್ವಲ್ಪ ಫೋನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಳೆ. ಹಾಗೂ ನಮ್ಮ ಯಜಮಾನಪ್ಪ ಟೀ ಕುಡಿದ್ಬಿಟ್ಟು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ.
ಸೊ ಅಂದರೆ 1 ಅವರ್ ಕೆಲಸ ಮಾಡಿದ್ರೆ 2 ಅವರ್ ಬ್ರೇಕ್ <laughs> ತಗೊಂಡ್ರೆ ಹಿಂಗೇನೆ ಆಗೋದು.
ಲಡ್ಡುಮಾ, ಏಯ್ ಏಯ್ ಏಯ್, ಸೋಪು ಸೋಪು ಸೋಪು. ಏಯ್ ಜುಮ್ಕಿ, ಓಯ್ ಕಸ್ತೂರಿ, ಏನೋ ಅಮ್ಮ ಕ್ಲೀನ್ ಮಾಡ್ತಾ ಇತ್ತಾನೆ. ಹಾ ಏನು ಏನೋ ಎಲ್ರಿಗೂ ಹೇಳು. ಹಾಯ್, ಚೆನ್ನಾಗಿದ್ದೀರಾ ಎಲ್ರು?
ಮೆಂತ್ಯ ಹಾಕಪ್ಪ.
ಏನ್ ಮಾಡ್ತಾ ಇದ್ದೀ? ಅದೇ ನಾನಾ ಅಲ್ಲ, ನಾನಾ ಏ ನಾನಾ ವಾಟ್ಸಪ್ ನಾನಾ.
ಮೆಂತ್ಯ ಹಾಕಿ ಒಂದು 100 ಗ್ರಾಮ್ ಜೀರಿಗೆ ಹಾಕಿ, 100-200 ಗ್ರಾಮ್.
ನಮ್ಮ ಸಾಕೋಗ್, ನಂಗೆ ಕೆಲ್ಸ್ಕೊಳೈತೆ. ರೈಟ್ ಹೇಳು ಇಲ್ಲಿಂದ, ರೈಟ್ ಹೇಳು, ರೈಟ್ ಹೇಳು.
ಅಂದ್ರೆ ಇಂಗ್ಲೀಷಲ್ಲಿ ಮೆಂತ್ಯಗೆ ಏನಂತಾರೆ?
ಮೆಂತ್ಯಾಗ ಇಂಗ್ಲೀಷಲ್ಲಿ ಏನಂತಾರ? ಮಸ್ಟರ್ಡ್, ಸಾಸಿವೆ, ಮೆಂತ್ಯಾಗ ಏನೋ ಮರ್ತ್ಬಿಟ್ನಲ್ಲ. ಏ ನಿಜ ಮರ್ತ್ಬಿಟ್ಟರಿ. ಮೆಂತ್ಯ ಇಂಗ್ಲೀಷಲ್ಲಿ ಏನಂತಾರೆ ಕಾಮೆಂಟ್ ಮಾಡಿ.
ಮುದ್ದೆ ಮಾಡ್ಲಾ ಪ್ರಶಾ? ಪ್ರಶಾ
ಏನಂತಾರೆ ರೀ? ಆ ಏನು ತೆನುಪಿಕಾ? ತೆನುಪಿಕ್
ರಾಗಿ ಅದೇ ಮಿಷನ್ ಮಾಡ್ಸ್ಕೊಂಬರಕ್ಕೆ ಯಾರು ಒಂದ್ 2 ಕೆಜಿ ರಾಗಿ ಹಸಿಟ್ಟು ಮಾಡಪ್ಪ.
ಯಾವ ತೆನುಪಿಕ್? ಓ ಮಮ್ಮಿ, ಎಲ್ರಿಗೂ ಎಲ್ರಿಗೂ ರಾಮ್ ರಾಮ್ ಮಾಡು. ಎಲ್ರಿಗೂ ಫಸ್ಟ್ ಎಲ್ರಿಗೂ ನಮಸ್ಕಾರ ಮಾಡು. ನಮಸ್ಕಾರ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ರಿಗೂ ಎಲ್ರಿಗೂ ಹಾಯ್ ಹೇಳಮ್ಮ. ರಾಮ್ ರಾಮ್ ಮಾಡಿ. ರಾಮ ರಾಮ ರಾಜ ರಾಮ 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 ಸೀತಾರಾಮ್, ರಾಮ ರಾಮ ರಾಜ ರಾಮ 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 ಸೀತಾರಾಮ ರಾಮ ರಾಮ ರಾಜ ರಾಮ್ ಮಾಡುಮ. ಎಲ್ರಿಗೂ ಹಾಯ್ ಹೇಳಿ. ಹಾಯ್ ಬಾಯ್ ಹೇಳಿಮ್ಮ. ಬಾಯ್, ಟಾಟಾ, ಬಾಯ್ ಬಾಯ್ ಬಾಯ್, ಟಾಟಾ ಟಾಟಾ. ಹ್ಞೂ ಸಾಕು ಹೋಗು, ನಂಗೆ ಕೇಳಿಸ್ತಾ ಇದ್ದೆ. ಹ್ಞೂ ಹಂಗೆ ಕಚ್ಚಾಗ್ಬಿಟ್ಟು ಲಡ್ಡು ಸಾಕು ಸಾಕು, ಅಷ್ಟೇ ಹೋಗು, ಅಷ್ಟೇ ಅಷ್ಟೇ. ರೈಟ್ ಹೇಳು, ರೈಟ್ ಹೇಳು ನಿಮ್ಮ ಅಪ್ಪನ ಹತ್ರ, ರೈಟ್ ಹೇಳು ನಿಮ್ಮ ಅಪ್ಪ.
ಮಮ್ಮಿ ಕರ್ಕೊಂಡು ಹೋಗ್ಬೇನ ಆ ಕಡೆ, ಅಲ್ಲಿ ಆಟ ಸಾಮಾನು ಇದೆಯಲ್ಲ ಆ ಕಡೆ ಹಾಕು.
ನೋಡಿ, ನಾನು ಅಲ್ಲಿ ಮುದ್ದೆ ಮಾಡ್ಬೇಕು, ಅವ್ನು ಅಲ್ಲಿ ಮುಟ್ತಾನ ಬಾ.
ಅಲ್ಲ, ಅಲ್ಲಿ ಇಡ ಮೇಲೆ ಆಟ ಸಾಮಾನು ಇದೆಯಲ್ಲ,
ಅವ್ನು ಯಾವುದೇ ಕಾರಣಕ್ಕೂ ಇರಲ್ಲ, ಕಿವಿ ಎಲ್ಲ ಕಿಡಿಕೆ.
ಇರ್ತಾನ ಕಣೋ.
ಇಷ್ಟೇ, ಇನ್ನೂ ಇಷ್ಟೇ. ಕತ್ತ.
ಮಮ್ಮಿ, ಈ ಡೋರ್ ಓಪನ್ ಮಾಡಮ್ಮಿ, ಅಲ್ಲಿರ್ತಾನೆ ಈ ಡೋರು.
ಬೈ ಬಾ ಬೈ ಬೈ ಬಾ ಬೈ ಇಲ್ಲಿ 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 ಬಾ ಇಲ್ಲಿ ಬಾ ಬೈ ಬಾ ಬಾ. ಇದು ಯಾಕೆ ಹಿಂಗೆ ಗೊತ್ತಾಯ್ತಲ್ಲ ಇದು? ಇಲ್ಲಿ ಹಿಂಗಿರಲ್ವಾ ಇದು? ಬೈ ಬಾ ಬಾ
ಬಾಕ್ಸ್ ಕೂಡ ಇದೆ ಕೂಡ ಈ ಕಡೆ ಇಡ್ತೀರಾ?
ಇಲ್ಲ ಇನ್ನೊಂದು ಬಾಕ್ಸ್ ಕೊಡ್ಲಾ?
ಸ್ಪೂನ್ ಕೊಡ್ಲಾ ಮಮ್ಮಿ? ಸ್ಪೂನ್ ಕೊಡ್ಲಾ?
ಆ್ಯಕ್ಚುಲಿ ಲಡ್ಡು ಮಾಗಿಯ ನಿಜವಾಗ್ಲೂ ನಾನು ಎಷ್ಟು ಮುತ್ತು ಕೊಡ್ತೀನಿ ದಿನದಲ್ಲಿ ಅಂತಂದರೆ ಅವ್ನಿಗೆ ಇರಿಟೇಟೇ ಆಗಿಬಿಡುತ್ತೆ, ಏ ಅಂತ ಕಿರ್ಚೋಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಅವ್ನು ಕಿರ್ಚಿದ್ರು ಪರವಾಗಿಲ್ಲ, ಹತ್ರೂ ಪರವಾಗಿಲ್ಲ, ಬಟ್ ನಾನು ಮುತ್ತು ಕೊಡೋದು ಕೊಡ್ತಾನೆ ಇರ್ತೀನಿ. Okay, so coming back friends, ಇಲ್ಲಿ ನೋಡ್ಬೋದು ನಂದು ಈ ಡಬ್ಬಗಳು ಅಂದರೆ ಕಾಟನ್ ಬಾಕ್ಸಲ್ಲಿ ಎಲ್ಲನೂ ಈ ಥರ ಜೋಡಿಸಿ ಎಲ್ಲ ಫುಲ್ ಇಟ್ಟಿದ್ದಾಳೆ. ಒಂದರಲ್ಲಿ ಪ್ಲೇಟ್ಸ್ ಅಂತ ಬರ್ದಿದ್ದಾಳೆ, ಒಂದರಲ್ಲಿ ಪಂಜಾಬಿ ಅಂತ ಬರ್ದಿದ್ದಾಳೆ. ಸೊ ಪಂಜಾಬಿ ಅಂತ ಅಂದರೆ ಇದು ಬಟ್ಲು ಎಲ್ಲ ಇತ್ತಲ್ಲ, ಹಿತ್ತಾಳೆ ಬಟ್ಲೆಲ್ಲ, ಸೊ ಆ ಥರ ಬಟ್ಲಿಗೆಲ್ಲ ಪಂಜಾಬಿ ಅಂತ ಬರ್ದಿದ್ದಾಳೆ. ಮಾಮೂಲಿ ಪ್ಲೇಟ್ಗೆ, ಚೊಂಬಿಗೆ, ಗ್ಲಾಸ್ಗೆಲ್ಲ ಅದ್ರ ಹೆಸರೆಲ್ಲ ಬರ್ದಿದ್ದಾಳೆ, because ಮುಂದಕ್ಕೆ ಕನ್ಫ್ಯೂಸ್ ಆಗಬಾರ್ದು ಯಾವ ಬಾಕ್ಸಲ್ಲಿ ಏನಿದೆ ಅಂತ. ಆ್ಯಂಡ್ ಅರುಣ್ ಅವ್ರು ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಸೊ ಎಲ್ಲ ಇಡೋಕ್ಕೆ, because ಏನು ಗೊತ್ತಾ, ತೆಗಿಯೋಕ್ಕೆ ತುಂಬ ಈಸಿಯಿಂದ ತೆಗಿಬೋದು, ಬಟ್ ಈ ಥರ ಮಡಗಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, because ನೀಟಾಗಿ ಆರ್ಗನೈಸ್ಡಾಗಿ ಮಡಗಬೇಕಲ್ಲ, ಸೊ ಅದು ನಮ್ಮ ಕೈಲಿ ಆಗ್ತಾ ಇರಲಿಲ್ಲ, ಅದಕ್ಕೇ ಅರುಣ್ ಅವ್ರು ಹೆಲ್ಪ್ ಮಾಡ್ತಿರೋದು. ಆ್ಯಂಡ್ ಮೋರ್ ಓವರ್ ಅವ್ರಿಗೂ ಸಹ ನೈಟ್ ಶಿಫ್ಟ್ ಇತ್ತಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಬೇಗ ಬೇಗ ಹೆಲ್ಪ್ ಮಾಡಪ್ಪ, ಬರೀ ಮಡಗೋದ್ರಲ್ಲಿ, ಅದಾದಮೇಲೆ ನೀನು ಹೋಗ್ಬಿಟ್ಟು ಮಲಗು ಅಂತಂತ ಅಂದೆ. ಸರಿ ಆಯಿತು, ಅವರು ಪಾಪ ಎಷ್ಟಾಗುತ್ತೆ ಅಷ್ಟು ಎತ್ತಿಡೋದು ಮಡಗೋದೆಲ್ಲ ಹೆಲ್ಪ್ ಮಾಡಿದ್ರು, ಆ ಥರ ಏನೂ ಅಂದ್ಕೊಳ್ಳಲ್ಲ ಅವರು. ಆ್ಯಂಡ್ ನನಗೆ ಇದರಿಂದ ನೆನಪಾಯಿತು, ನಂಗೆ ಗೊತ್ತು ತುಂಬ ಜನ ಕೇಳಿದ್ದೀರ ಆಲ್ರೆಡಿ, ಯಾಕೆ ಅಂದರೆ ಈ ಮನೆ ನೀವು ಅಷ್ಟು ಆರ್ಗನೈಸ್ಡಾಗಿ ಎಲ್ಲನೂ ಮಡಗ್ತೀರಾ, ನೀವು ಅತ್ತೆಯನ್ನು ಫುಲ್ ನೀಟಾಗಿ ಆರ್ಗನೈಸ್ ಮಾಡಿ ಮಡಗ್ಬೋದಲ್ವಾ ಅಂತ. ಫ್ರೆಂಡ್ಸ್, ಏನಪ್ಪ ಅಂದರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಅತ್ತೆಗೆ ಅಲ್ಲ, ಅಂದರೆ ಎಷ್ಟೇ ಆಗಲಿ ಅದೊಂದು ಇರುತ್ತಲ್ಲ, ಅವ್ರು ತುಂಬ ಟೈಮಿಂದ ಅದನ್ನೆಲ್ಲ ಫುಲ್ ಅವ್ರಿಗೆ ಹೆಂಗೆ ಇಷ್ಟ, ಆಮೇಲೆ ಅವ್ರದ್ದು ಫ್ಲೆಕ್ಸಿಬಲ್ ಥರ ಅವ್ರ ಐಟಮ್ಸ್ ಎಲ್ಲ ಜೋಡಿಸಿರ್ತಾರೆ. ನಾನು ಸಡನ್ನಾಗಿ ತೆಗೆದ್ಬಿಟ್ಟು ಇದು ಇಲ್ಲಿ ಬೇಡ ಅಲ್ಲಿ ಮಡಗಿ ಅಂತಂದರೆ ಅವ್ರಿಗೆ ಬಹುಶಃ ಅವ್ರಿಗೆ ಇಷ್ಟ ಆಗಲ್ಲ ಅಂತ ನನಗೆ ಫೀಲ್ ಆಗುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಏನೂ ಕೆದ್ಕೋಕೆ ಹೋಗಲ್ಲ, ಯಾವ ಐಟಮ್ ಎಲ್ಲಿದೆ ಅದನ್ನ ನೀಟಾಗಿ ಒರೆಸ್ತೀನಿ, ಮತ್ತೆ ಅಲ್ಲಿಗೆ ಇಡ್ತೀನಿ. ಅದು ಚೆನ್ನಾಗಿ ಕಾಣಿಸುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಅವ್ರಿಗೆ ಮನ್ಸಿಗೆ ಬೇಜಾರಾಗಬಾರ್ದು ಅಂತ. Because ನನಗೆ ತುಂಬ ಜನ ನನ್ನ ಪ್ರೀವಿಯಸ್ ಕಿಚನ್ ವ್ಲಾಗಲ್ಲಿ, ಅಂದರೆ ಅತ್ತೆ ಮನೆ ಕಿಚನ್ ವ್ಲಾಗ್ ತೋರಿಸೋದನ್ನ ಸ್ವಲ್ಪ ಜನ ಕಾಮೆಂಟ್ ಮಾಡಿದ್ರಿ,
ಲೈಕ್ ನೀಟಾಗಿ ಆರ್ಗನೈಸ್ ಮಾಡಿ, ಯಾಕೆ ಹಂಗೆ ಇಟ್ಟಿದ್ದೀರಾ, ನಿಮ್ಮ ಅಮ್ಮ ಮನೆ ನೋಡಿದ್ರೆ ಹಂಗೆ ಮಾಡ್ತೀರಾ, ಇಲ್ಲ ಅತ್ತೆ ಮನೆ ನೋಡಿದ್ರೆ ಹಿಂಗೆ ಮಾಡ್ತೀರಾ ಅಂತ. ಸೊ ನಮ್ಮ ಅಮ್ಮ ಮನೆ ಅಂತಂದರೆ ನಾನು ಏನಾದರೂ ಮಾಡ್ಕೋತೀನಿ, ಎಲ್ಲಾದರೂ ಇಡ್ತೀನಿ. ಸೊ ಅದು ಅಂದರೆ ಅದು ಹಂಗೆ ಆ ಥರ ಕ್ವಶನ್ ಮಾಡೋರು ಯಾರೂ ಇಲ್ಲ. ಬಟ್ ಅತ್ತೆ ಮನೆ ಅಂತಂದರೆ ಒಂದು ಇರುತ್ತೆ ಅಲ್ವಾ, ಅವ್ರಿಗೆ ಇಷ್ಟ ಆಗುತ್ತಾ ಅಥವಾ ಬೇಜಾರಾಗುತ್ತಾ ಅಂತ ತುಂಬ ಪಾಯಿಂಟ್ಸ್ ಇರುತ್ತೆ. ಸೊ ಅದ್ರ ಪ್ರಕಾರ ನಾನು ಮಾಡ್ತಿರೋದು. ಆ್ಯಂಡ್ ಮೋರ್ ಓವರ್ ನಾನು ಹೇಳಿದ್ದೀನಿ ಕೂಡ, ನಾನು ಏನಪ್ಪ ಲಿಂಕ್ ಅಂದರೆ ಆರ್ಡರ್ ಮಾಡಿದ್ದೀನಿ. ಸೊ ಕೆಲವೊಂದು ಐಟಮ್ಸ್ ಇನ್ನೂ ತುಂಬ ಬರೋದಿದೆ. ಸೊ ಅವೆಲ್ಲ ಸಿಕ್ಕಿದ ಮೇಲೆ ನಾನು ಆರ್ಗನೈಸ್ ಮಾಡೋಕ್ಕಾಗೋದು. ಅದು ಅಲ್ಲಿ ತನಕ ಅದು ಹಂಗೆ ಇರೋದು, ಏನೂ ಮಾಡೋಕ್ಕಾಗಲ್ಲ.
ಫ್ರೆಂಡ್ಸು, ಇವಾಗ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ, ನೀವು ನೋಡ್ಬೋದು. ಈ ಒಂದು ರೌಂಡ್ ಹಂಗೆ ತೋರಿಸ್ರಿ ನಮ್ಮ ಮನೆ ಕಿಚನ್ದು ಈ ಒಂದು. ಸೊ ಇಷ್ಟೆಲ್ಲ ಕ್ಲೀನಿಂಗ್ ನಡೀತಾ ಇದೆ ಹಬ್ಬಕ್ಕೆ ಅಂತ. ಅಂಡ್ ಅದೇ ಗ್ಯಾಪಲ್ಲಿ ಲಡ್ಡು ಮಾಗೆ ಕಿಚಡಿ ಕೂಡ ಮಾಡಿದೆ. ಸೊ ತುಂಬಾ ಜನ ಕೇಳ್ತೀರಾ ನಾನು ಯಾವ ತರ ಕಿಚಡಿ ಮಾಡ್ತೀನಿ ಅಂತ. ಎವ್ರಿ ಟೈಮ್ ರೆಕಾರ್ಡ್ ಮಾಡ್ಬೇಕು ಅಂತ ಅನ್ಕೋತೀನಿ, ಬಟ್ ಅದು ಆಗೋದೇ ಇಲ್ಲ. ಸೊ ಸುಮ್ಮನೆ ಓವರಲ್ ಆಗಿ ಹೇಳ್ಬಿಡ್ತೀನಿ ಯಾವ ತರ ಮಾಡಿದೆ ಅಂತ. ಫಸ್ಟು ಈ ತರ ಚಿಕ್ಕ ಕುಕ್ಕರ್, ಮಕ್ಳಿಗೆ ಅಂತ ಒಂದು ಚಿಕ್ಕ ಕುಕ್ಕರ್ನ ತಗೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಈ ತರ ಒಂದು ಚಿಕ್ಕ ಕುಕ್ಕರ್ ಅಲ್ಲಿ ಎಲ್ಲ ಒಂದು 2 ಸ್ಪೂನ್ ಅಷ್ಟು ತುಪ್ಪನ ಹಾಕಿದೀನಿ. ಅದಕ್ಕೆ ನಾನು ಒಂದ್ 2ರಿಂದ 3 ಕಾಳಷ್ಟು ಮೆಣಸು, ಒಂದ್ ಸ್ವಲ್ಪ ಜೀರಿಗೆ ಹಾಗೂ ಒಂದಿಷ್ಟೇ ಇಷ್ಟು ಸಾಸಿವೆನ ಹಾಕಿ ಸ್ವಲ್ಪ ಒಗ್ಗರಣೆ ಟೈಪ್ ಕೊಟ್ಟಿದ್ದೀನಿ, ಅಂದ್ರೆ ಫ್ರೈ ಮಾಡಿದೀನಿ. ಅಂಡ್ ಅದರಲ್ಲಿ ಒಂದು ಸ್ವಲ್ಪ ಕ್ಯಾರೆಟು ಮೂಲಂಗಿ ಹಾಕಿ ಫ್ರೈ ಮಾಡಿದೀನಿ. ಅಂಡ್ ಇವತ್ತು ಮನೇಲಿ ಪಾಲಕ್ ಸೊಪ್ಪಿತ್ತು, ಸೊ ಪಾಲಕ್ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದೆ. ಅಂಡ್ ಅದಾದ್ಮೇಲೆ ಬೇಳೆ ಇರುತ್ತಲ್ಲ, ಮೈಸೂರು ಬೇಳೆ ಅಥವಾ ತೊಗರಿ ಬೇಳೆ, ಒಂದಿಷ್ಟೇ ಇಷ್ಟು ಹಾಕಿ ಒಂದ್ ಸ್ವಲ್ಪ ಅನ್ನ ಹಾಕಿ ಒಂದ್ 3 ವಿಷಲ್ ಅಥವಾ 4 ವಿಷಲ್ ಕುಗ್ಸಿದ್ರು ಒಳ್ಳೇದೇನೆ, because ತುಂಬಾ ಸಾಫ್ಟ್ ಆಗುತ್ತೆ ಅನ್ನ. ಅಂಡ್ ಸ್ವಲ್ಪ ನೀರ್ ಜಾಸ್ತಿ ಹಾಕೊಳ್ಳಿ ಫ್ರೆಂಡ್ಸ್. ಅಂಡ್ ಇಲ್ಲಿ ನೋಡ್ಬೋದು ನನ್ನ ಕಿಚಡಿ ರೆಡಿ ಆಗಿದೆ. ಅಂಡ್ ಲೈಟ್ ಆಗಿ ಅರ್ಶಿನ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಅರ್ಶಿನ ಜಾಸ್ತಿ ಅಲ್ಲ, ಸುಮ್ಮನೆ ಒಂದು ಚಿಟಿಕೆಯಷ್ಟು ಅರ್ಶಿನ, ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಬೇಕು, because ಉಪ್ಪು ಸಕ್ಕರೆ ಮಕ್ಕಳಿಗೆ ಜಾಸ್ತಿ ನಾವು ಬಳಸಬಾರ್ದು, ಕೊಡಬಾರ್ದು ಅಂತ ಹೇಳ್ತಾರೆ. ಅಂಡ್ ಇದಾದ್ಮೇಲೆ ನಾನು ಒಂದೇ ಒಂದು ರೌಂಡು ಗ್ರಕ್ ಅಂತ ಅಷ್ಟೇ, ಒಂದೇ ಒಂದು ರೌಂಡ್ನ ಇದನ್ನ ಗ್ರೈಂಡ್ ಮಾಡಿದ್ರೆ ತುಂಬಾನೇ ಒಂಥರ ಸಾಫ್ಟ್ ಆಗಿ ಬೆಣ್ಣೆ ತರ ಆಗ್ಬಿಡುತ್ತೆ. ಸೊ ಅಷ್ಟೇ, ನಾನು ಕಿಚಡಿ ತಿನ್ಸ್ಬಿಡ್ತೀನಿ. ಅಂಡ್ ಸ್ವಲ್ಪ ಮಿಕ್ಕುತ್ತಲ್ಲ, ಮಿಕ್ಕಿರೋದನ್ನ ನಾನು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಗಮ್ ಅಂತ ಐತೆ. ಸೊ ಮಿಕ್ಸಿಲಿ ಕೂಗ್ಸ್ಬೇಕಾದ್ರೆ ನಾನು ಏನ್ ಮಾಡ್ತೀನಿ ಗೊತ್ತಾ, ಅನ್ನಕ್ಕಿಂತ ಜಾಸ್ತಿ ತರಕಾರಿಗಳು ಸೊಪ್ಪುಗಳು ಏನ್ ಹಾಕಿರ್ತೀನಲ್ಲ, ಸೊ ಅದನ್ನೇ ಫಸ್ಟ್ ಎಲ್ಲ ತಗೋತೀನಿ ಮಿಕ್ಸಿ ಜಾರ್ ಒಳಗೆ. ಅದಾದ್ಮೇಲೆ ನಾನು ಅನ್ನ ತಗೊಳ್ಳೋದು, ಸೊ that ಜಾಸ್ತಿ ತರಕಾರಿ ಹೋಗ್ಲಿ, ತರಕಾರಿ ತಿನ್ಲಿ ಲಡ್ಡುಮ ಅಂತ. ಸೊ ಇದು ಬಂದು ಸಿಂಪಲ್ ಆದ ಕಿಚಡಿ ರೆಸಿಪಿ. ನೀವು ಬೇಕಾದ್ರೆ ಪನೀರ್ ಕೂಡ ಆಡ್ ಮಾಡ್ಕೋಬಹುದು. ಕೆಲವೊಬ್ರು ಗೆಣಸು ಅಲ್ವಾ ಅದೆಲ್ಲ ಆಡ್ ಮಾಡ್ಕೋತಾರೆ. ಸೊ ನಿಮ್ ನಿಮ್ ಇಷ್ಟ, ಡಾಕ್ಟರ್ ಹೇಳೇ ಇರ್ತಾರೆ ಯಾವೆಲ್ಲ ತರಕಾರಿಗಳು ಬಳಸ್ಬೋದು ಅಂತ. ಸೊ ಇವೆಲ್ಲ ತರಕಾರಿ ಹಾಕಿ ನೀವು ಕಿಚಡಿನ ಮಾಡ್ಕೋಬಹುದು ಫ್ರೆಂಡ್ಸ್, ತುಂಬಾನೇ ಒಳ್ಳೇದು. ಅಂಡ್ ನಾನ್ ಬಂದು ಬೆಳಗ್ಗೆ ಹಾಗೂ ನೈಟ್ ಲಡ್ಡುಮಾಗೆ ಸರಿ ತಿನ್ನಿಸ್ತೀನಿ. ಮಧ್ಯಾಹ್ನ ಒನ್ ಟೈಮ್ ಅಷ್ಟೇ ಕಿಚಡಿ ತಿನ್ಸೋದು. ಮಧ್ಯದಲ್ಲಿ ಒಂದು ಫ್ರೂಟ್ ಅಂದ್ರೆ ಬಾಳೆಹಣ್ಣಾಗಿರ್ಲಿ ಅಥವಾ ಪಪಾಯ ಆಗಿರ್ಲಿ, ಅಥವಾ ಸಂಜೆ ಟೈಮ್ ಪನ್ನೀರ್ದು ಬುರ್ಜಿ ತರ ಮಾಡ್ತೀನಿ ಅದಾಗಿರ್ಲಿ. ಸೊ ಈ ತರ ಏನಾದ್ರೂ ಒಂದು ದಿನ ಒಂದೊಂದು ಐಟಮ್ಸ್ ಕೊಡ್ತೀನಿ ತಿನ್ನಕ್ಕೆ, ಒಂದ್ ಸ್ವಲ್ಪ ಅವನಿಗೂ ಟೇಸ್ಟ್ ಬರ್ಲಿ ಅಂತ. ಖಾರದ ಐಟಮ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕು, ಆಮೇಲೆ ಮಾಡ್ತೀನಿ. ಬಟ್ ಒಂದು ಸ್ವಲ್ಪ ಈ ಥರ ಊಟ ತಿನ್ಲಿ ಅಂದ್ಕೊಂಡು ಸುಮ್ಮನಿದ್ದೀನಿ. ಸೊ ಇದೇ ಸಿಂಪಲ್ ಆದ ಖಿಚಡಿ ರೆಸಿಪಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ.
ಹಾಂ, ಅದೇ ಸುಮ್ಮನೆ ತಗೊಂಬಂದ್ಬಿಟ್ಟು ಆಮೇಲೆ ಯಾಕೆ ಅಂತ ನಾನು ನೋಡಪ್ಪ ಒಂದು. ಹ್ಞೂ
ಸೋಪ್ ಇದೆಯಾ?
ಹಾಂ,
ಹ್ಞೂ, ಆಂಟಿ ಹೊಸ ಸೋಪ್ ಆರ್ಡರ್ ಮಾಡಕ್ಕೆ ಹೇಳಿದ್ರು.
ಸರಿ ಆಯ್ತು.
ಎಷ್ಟಿದೆ?
ಅಲ್ಲಿ ಬತ್ತ ಮನೆಗೆ ಒಂದು ಮಡಗಿಲ್ಲ, ಬತ್ತ ಮನೆಗೆ ಒಂದು ಮಡಗಿಲ್ಲ.
ಎರಡಿದೆ.
ಸರಿ, ಅಯ್ಯೋ, ನಿನ್ನ ಮೊಬೈಲ್ ಕೊಡು, ಕಳಿಸ್ತಾರೆ. ಮೊಬೈಲ್ ಕೊಟ್ಟರೆ ಸಾಕು, ಕಳಿಸ್ತಾರೆ ಅಷ್ಟೆ.
ಓಕೆ ಫ್ರೆಂಡ್ಸ್, ಸೊ ಎರಡು ಕಡೆ ಆಲ್ಮೋಸ್ಟ್ ಸ್ಟೋರೇಜ್ ಯೂನಿಟ್ ಎಲ್ಲ ಕ್ಲೀನ್ ಮಾಡಿದೆ. ಬಟ್ ಬೇರೆ ಕಡೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಿಲ್ಲ, because ಡಬ್ಬಗಳೆಲ್ಲ ಇದ್ವಲ್ಲ, ಸೊ ಆ ಡಬ್ಬಗಳೆಲ್ಲ ಇನ್ನೂ ತೊಳೆದಿರಲಿಲ್ಲ. ಸೊ ನಾನು ಕ್ಲೀನ್ ಮಾಡಿ ಮತ್ತೆ ತೊಳೆದಿರೋ ಡಬ್ಬನ ಇಡೋಕ್ಕೆ ಒಂಥರ ಬೇಜಾರು ಅನಿಸ್ತು. ಸೊ ಅದಕ್ಕೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಆ್ಯಂಡ್ ಇಲ್ಲಿ ಇದೆಲ್ಲ ಅಂದರೆ ಈ ಒಂದು ಯೂನಿಟ್ ಇದೆಯಲ್ಲ, ಗ್ರಾಸರಿ ಯೂನಿಟ್ಸು, ಸೊ ಇದನ್ನೆಲ್ಲ ಫುಲ್ ಕ್ಲೀನ್ ಆಗಿ ಮಾಡ್ತಾಯಿದ್ದೆ. ಫುಲ್ ಒಂಥರ ಮೆಸ್ ಆಗಿಬಿಟ್ಟಿತ್ತು, ಕರೆಕ್ಟಾಗಿ ಆರ್ಗನೈಸೇ ಮಾಡಿರಲಿಲ್ಲ. ಆ್ಯಂಡ್ ತುಂಬಾ ಹೆವಿ ಇತ್ತು ಈ ಒಂದು ಬಾಸ್ಕೆಟು. ಸೊ ಈ ಬಾಸ್ಕೆಟ್ ಬಂದು ನಮ್ಮ ಮನೇಲಿ ಇರೋ ರೇಷನ್ಸ್ ಎಲ್ಲ ತಗೊಂಡಿದ್ದು ಈ ಬಾಸ್ಕೆಟ್ ಒಳಗೇನೆ ಹಾಕೋದು. ಸೊ ಅಷ್ಟಾಗಿ ಎಕ್ಸ್ಟ್ರಾಸ್ ತೊಗೊಳಕ್ಕೆ ಹೋಗಲ್ಲ, ಬಟ್ ಆದರೂ ಕೆಲವೊಂದು ಸತಿ ಏನಪ್ಪ ಅಂದರೆ ಸ್ವಲ್ಪ ಜಾಸ್ತಿ ತಗೋತೀವಿ, because ಆಫರಲ್ಲಿ ಬಿಟ್ಟಿರ್ತಾರೆ ಅಥವಾ ಏನಾದರೂ ಒಂದು ಈ ಥರ ರೀಸನ್ಸಲ್ಲಿ ಕೆಲವೊಂದು ಎಕ್ಸ್ಟ್ರಾಸ್ನ ತಗೋತೀವಿ. ಸೊ ನಮ್ಮ ಹಾಗೆ ರೇಷನ್ ಕೂಡ ಆರ್ಡರ್ ಮಾಡೋಕ್ಕೆ ಹೇಳಿದ್ರಲ್ಲ, ಸೊ ನಾ ಹಂಗೆ ಚೆಕ್ ಮಾಡ್ತಾ ಇದ್ವಿ ಏನೆಲ್ಲ ಇದೆ, ಏನೆಲ್ಲ ಆರ್ಡರ್ ಮಾಡಬೇಕು ಅಂತ. ಆ್ಯಂಡ್ ಹಬ್ಬಕ್ಕೂ ಎಲ್ಲ ಬೇಕಿತ್ತಲ್ಲ, ಇವಾಗ ಆಬ್ವಿಯಸ್ಲಿ ಒಬ್ಬಟ್ಟು ಮತ್ತು ತರಕಾರಿ ಸಾಂಬಾರು ಪಲ್ಯಗಳೆಲ್ಲ ಮಾಡ್ತಾರೆ. ಸೊ ಎಲ್ಲ ಬೇಕಿರುತ್ತೆ ಜಾಸ್ತಿ ಐಟಮ್ಸ್ ಅಂತ ಅಂದ್ಕೊಂಡು ಎಲ್ಲನೂ ಹಾಗೆ ಚೆಕ್ ಮಾಡಿಕೊಂಡು ಹಾಗೆ ನೀಟಾಗಿ ಆರ್ಗನೈಸ್ ಕೂಡ ಮಾಡ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಈ ಥರ ಗ್ರಾಸರಿ ಶಾಪಿಂಗ್ಸ್ ಏನಿರುತ್ತೆ ಅಲ್ಲ, ಗ್ರಾಸರಿನೇ ಆಗಿರಲಿ ಅಥವಾ ಈ ಥರ ಸೋಪು ಸರ್ಫು ಅದು ಇದು ಅಂದ್ಕೊಂಡು ಮುಂಚೆ ನಾವು ಈ ಥರ ರೇಷನ್ ಅಂಗಡಿಯಲ್ಲಿ ಶಾಪಿಂಗ್ ಮಾಡ್ತಾಯಿದ್ವಿ. ಬಟ್ ಇತ್ತೀಚೆಗೆ ಅಲ್ಲ, ಆನ್ಲೈನ್ ಶಾಪಿಂಗ್ ಮಾಡ್ತೀವಿ. Because ಇವಾಗ ಏನಪ್ಪ ಅಂದರೆ ಟೈಮೇ ಸಾಲಲ್ಲ, ಅಲ್ಲಿಗೆ ಹೋಗಿ ಅಷ್ಟು ಭಾರ ಎಲ್ಲ ಎತ್ಕೊಂಡು ಬರೋ ಬದಲು ಆನ್ಲೈನಲ್ಲಿ ಆಫರ್ ಎಲ್ಲ ಕೊಟ್ಟಿರ್ತಾರೆ, ಡಿಸ್ಕೌಂಟ್ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡು ಇಲ್ಲೇ ಆನ್ಲೈನ್ ಶಾಪಿಂಗೇ ಮಾಡ್ತೀವಿ.
ಸಾಂಬಾರು ಮೈಸೂರು
ಮತ್ತು ಇದು ಎಣ್ಣೆ ಬೇರೆ ಆರ್ಡರ್ ಮಾಡಿ, ಎಣ್ಣೆ ಐತೆ ಇಲ್ಲೇ.
1 ಲೀಟ್ರ್ ಐತಾ? ಇಲ್ಲಿ ಕೆಳಗಡೆ 1 ಲೀಟ್ರ್ ಐತೆ ಎಣ್ಣೆ.
ಹಾಂ, ಆಮೇಲೆ ಮೈಸೂರು ಸ್ಯಾಂಡಲ್ ಸೋಪ್ ಇನ್ನೂ ಐತೆ, ಅದೊಂದು ಐತೆ, ಇನ್ನೊಂದು ಎರಡು ಐತೆ.
ಎಲ್ಲಿ ಎಷ್ಟೋ ಹೇಳಿ ಅವು? ಒಂದು ಇದು ಬೇಕಾಗುತ್ತೆ.
ಧನಿಯಾ ಪುಡಿ ಆರ್ಡರ್ ಮಾಡಿ, ಧನಿಯಾ ಪುಡಿ ಇದೆ
ನಾನೇ ಒಂತ ಸಾಮಾನು ಮಡಿಕತ್ತೀನಿ, ಇವಳು ಅಂತ ಮಡಿಕತ್ತಾರೆ.
ಏನ್ರಿ ಹಾಕ್ಸ್ಬೇಕು?
ನೋಡಿ. ಆಮೇಲೆ ಬ್ರಷ್ಷು ನೋಡಿಲ್ಲ, ಇನ್ನು 4 ಬ್ರಷ್ ಐತೆ ಬ್ರಷ್ ಅಂತ.
ಬ್ರಷ್ ಮಾಡುದು ಒಳ್ಳೇದು ತಾನೇ, ನಾನು ಆಚೆ ಮಗ ಇರ್ಬೇಕು.
ಎರಡು ಅದೇ ಇರೋ ಎರಡು ದಿನಕ್ಕೆ ಒಂದ್ಸತಿ ಬ್ರಷ್ ಎಲ್ಲ ಚೇಂಜ್ ಮಾಡ್ತಾರ?
ಅರೆ, ಈ 15 ದಿವಸಕ್ಕೆ ಒಂದ್ಸತಿ ಬ್ರಷ್ ಚೇಂಜ್ ಮಾಡ್ಬೇಕು.
ಅದು ನೀನು ಉಜ್ಬೇಕಲ್ಲ. ಅವ್ನು ನಗಿದ ನೋಡಲ್ಲ.
ಎಷ್ಟು ಗೊತ್ತಾ ನಿಮ್ಗೆ?
ಹ್ಞೂ ಹೌದು.
ನನ್ನಷ್ಟೇ ಉಜ್ಜಿ ಬಿಸಿಗೆ ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ ಉಜ್ಜೋದು ನಾನು.
ಹ್ಞೂ ಹೌದೌದು.
ಮಮ್ಮಿ ಅರ್ಧ ಆಪಲ್ ಅಲ್ಲೇ ವೇಸ್ಟ್ ಮಾಡ್ತಿದ್ಯಲ್ಲ ಮಮ್ಮಿ.
ಅಯ್ಯೋ, ಇದೆಲ್ಲ ನೋಡ್ಲಿ ಹೋಗಿದ್ದಪ್ಪ. ಇದು ತೆಗಿಲೇದಪ್ಪ, ತಿಂತೀರಾ ಹಂಗೆ ಕೊಟ್ರೆ ನೀವು?
ಅಲ್ಲೇ
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮ ಸಿಪ್ಪೆ ಬಿಡಿಸ್ತಾ ಐತೆ, ಅರ್ಧ ಆಪಲ್ ಇಲ್ಲೇ ವೇಸ್ಟ್ ಮಾಡ್ತಾ ಐತೆ.
ಸಿ ಇಲ್ಲಿ ನೋಡಿಲ್ಲ, ಬಿಡ್ಸಕ್ ಆಗದಿರೋರು ಮಾತಾಡಬಾರ್ದು,
ಸೊ ಇದೆಲ್ಲ ಬೋಯಸ್. ಹಾಂ
If you talk like this in my vlog, no, ಅಷ್ಟೇ ಆಮೇಲೆ ನಾನು.
ಅರ್ಥ ಆಯ್ತಾ? ಹೌದು.
ಫ್ರೆಂಡ್ಸ್, ನನಗೆ ಕಾಮೆಂಟ್ ಓದ್ತೀನಲ್ಲ, ಅವಾಗ ತುಂಬ ಜನ ಕಾಮೆಂಟ್ ಮಾಡಿರ್ತೀರಾ, ಲೈಕ್ ಓ lachu ಪಾಪ ಅರುಣವ್ರು ಎಷ್ಟು ರೇಗಿಸ್ತಾರೆ ಹಾಗೆ ಹೀಗೆ ಅಂತ. ಸೊ ಏನೂ ಇಲ್ಲ, ಎಲ್ಲ ಜೋಕ್ ಅಷ್ಟೇ. ಸೊ ನಥಿಂಗ್ ಸೀರಿಯಸ್. ಅವ್ರಿಗೂ ಗೊತ್ತು ನಾನು ಕೆಲಸ ಮಾಡ್ತೀನಿ ಅಂತ, ನನಗೂ ಗೊತ್ತು ನಾನು ಕೆಲಸ ಮಾಡ್ತೀನಿ ಅಂತ. ಸುಮ್ಮನೆ ತಮಾಷೆ ಅಷ್ಟೇ ಮಾಡೋದು ಫ್ರೆಂಡ್ಸ್. ಸೊ ಪ್ಲೀಸ್ ಯಾರು ನೆಗೆಟಿವ್ ಆಗಿ ಇದನ್ನ ತಗೋಬೇಡಿ.
ಹಾಂ ಲಕ್ಷ್ಮಮ್ಮ,
ಬಟ್ಟೆ ಐತ ಎಲ್ಲಿ ಒರ್ಸೋದು?
ನೋಡು, ಅಲ್ಲೇ ಎಲ್ಲ ಕೆಳಗಡೆ ಹಾಕಿರ್ತೀಯ. ಓ, ಇವರು ಯಜಮಾನ್ರು, ಇವರು ಕ್ಲೀನ್ ಮಾಡ್ತಾವ್ರ ಇಲ್ಲಿ. ಕ್ಲೀನ್ ಮಾಡಲ್ಲ, ಬಾಯಿಗೆ ಹಾಕತ್ತಾರೆ. ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಅಷ್ಟೇ ಅವ್ರು
ಏಯ್
ರೀ,
ಮಾಡೋದು.
ಏನು ಮಾಡ್ತಾ ಇದ್ಯಾ?
ಇಲ್ಲಿ ಬಟ್ಟೆ ಇದೆಯಾ ನೋಡ್ರಿ, ಇಲ್ಲಿದ್ಯಾ?
ಏನು ಬಟ್ಟೆ?
ಒರ್ಸೋ ಬಟ್ಟೆ ಇದೆಯಾ?
ಅಲ್ಲಿ ಅಲ್ಲಿಲ್ಲ ನೋಡಿ, ಇಲ್ಲಿ
ಅಲ್ಲಿ ಹಿಂದೆ ಒಂದು ಯಾವುದೋ ಒಂದು ಇದೆಯಲ್ಲ, ಅದಾ?
ಬಟ್ಟೆ ವೈಟ್ ಕಲರು
ವೈಟ್ ಅಲ್ಲ, ಇನ್ನೊಂದು ಯಾವುದೋ ಅದೇ ಈ ಇದ್ರ ಮೇಲೆ ಒರೆಸ್ತಾರೆ ಗೊತ್ತಾ?
ಅದಲ್ಲ, ಅದಲ್ಲ, ಏನಿಲ್ಲ ಐತೆ.
ನೆನ್ನೆ ನಾನು ರಾಗಿ ಮುದ್ದೆನ ಭಾಗ್ಯ ಆಂಟಿ ಕೊಟ್ಟಿತ್ತಲ್ಲ, ದೋಸೆದು, ರಾಗಿ ದೋಸೆದು ಅಂತ, ಅದು ರಾಗಿ ಮುದ್ದೆ ಬರ್ಕೊಟ್ಟಿದ್ದೀನಿ ಡ್ಯಾಡಿಗೆ.
ಮತ್ತೆ
ರಾಗಿ ಎಸಿತಿಲ್ಲ ಅಂತ ಸುಮ್ಮ ಅಂತಪ್ಪ, ಗೊತ್ತಾಗಿಲ್ಲ ಡ್ಯಾಡಿಗೆ.
ಸೋಯಾಬೀನ್ಸ್ ಏನ್ ಸೋಯಾಬೀನ್ಸ್ ಯಾವತ್ತಾದ್ರೂ ಮಾಡಿದ್ಯಾ ನೀನು?
ಎಲ್ಲ ಮಾಡಿದ್ದೀನಿ. ಅದು ಅವತ್ತು ಸೋಯಾಬೀನಲ್ಲಿ ಇದು ತಂದಿಟ್ಟಿದ್ದೆ ಯಾರೇನೋ
ಹಾಂ ಕರೆಕ್ಟ್, ಅದಿತ್ತು.
ಆ ತಂಬ್ಳಿ ತೊಗೊಂಡೋಗಿ ಅವ್ರು ಮಾಡ್ತಾರೆ ಅಂದೆ.
ಹಾಂ ಆಯ್ತು, ತೊಗೊಂಡೋಗ್ಬೇಕು.
ತಳಪ ಒಂದು ಗ್ರೀನು ಒಂದಿದು ಅಚ್ಚ ತಗೋ, ಒಂದು ಗ್ರೀನು ಇದು ಆಪಲ್
ಏನು ಅರುಣ್ ತಿಂತಾರ?
ಕೊಟ್ಟಿಲ್ವಾ? ಕೊಟ್ಮೇಲೆ ತಿನ್ಬೋದು.
ನಾನ್ ಕೊಟ್ರೆ ತಿನ್ನಲ್ಲ ಯಪ್ಪ ಅದಕ್ಕೆ.
ಅದಕ್ಕೆ ನಿಮಗೆ ನಾನು ಕೊಟ್ಟಿದ್ದೀನಿ, ತಗೋ ನೀನು ತಿನ್ನು.
ಸೊ ನಾನು ಬಂದು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಿಮಗೆ I guess ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾನೆ ಇರುತ್ತೆ, ನಾನು ಹಾಗೂ ಅರುಣ್ ಅವರು ಇಬ್ಬರು ಕಿತ್ತಾಡ್ತಾ ಇದ್ದೀವಿ. ಇವಾಗ ಜಸ್ಟು ಇಬ್ಬರು ಚೆನ್ನಾಗಿದ್ವಿ, ರೇಗಿಸ್ಕೊಂಡು ಮಾತಾಡಿಕೊಂಡು, ಬಟ್ ವಿದಿನ್ ಸೆಕೆಂಡ್ಸ್ ನೋಡಿ ಯಾವ ಥರ ಕಿತ್ತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ಅದು ಆ್ಯಕ್ಚುಲಿ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇರಲಿ ಪರವಾಗಿಲ್ಲ ಏನಾಗಲ್ಲ ಅಂತ ಅಂದ್ಕೊಂಡು ವಾಯ್ಸ್ ಓವರ್ ಕೊಟ್ಟು ಕವರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಕಿತ್ತಾಟ ಏನು ದೊಡ್ಡ ಬಿಗ್ ರೀಸನ್ ಇಲ್ಲ, ಸುಮ್ಮನೆ ಹಾಗೆ ಸಿಲ್ಲಿ ಥಿಂಗ್ಸ್ಗೆ ಅಷ್ಟೇ. ಒಂದು ಸ್ವಲ್ಪ ಬೇಜಾರಾದರೆ ಅಳ್ತೀನಿ ಅಥವಾ ಬೈತೀನಿ ಅಥವಾ ಏನಾದರೂ ಒಂದು ಮಾಡ್ತೀನಿ, ಆಮೇಲೆ ಮತ್ತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಬೇಜಾರಾಗುತ್ತೆ, ಮತ್ತೆ ಅಂದರೆ ಇದೇ ನಡೀತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಕಿಚನ್ ಕೆಲಸನೂ ಆಲ್ಮೋಸ್ಟ್ ಒಂದು ಸ್ವಲ್ಪ ಮುಗ್ದಿದೆ ಅಂತಲೇ ಹೇಳ್ಬೋದು, ಒಂದು 50% ಮುಗ್ದಿದೆ. ಆ್ಯಂಡ್ ನಾನು ಇದ್ರದ್ದು ಅಲ್ಲ ವರಮಹಾಲಕ್ಷ್ಮಿ ಹಬ್ಬದ ಡೀಪ್ ಕ್ಲೀನಿಂಗ್ ಪಾರ್ಟ್ 2ನೂ ಮಾಡ್ತೀನಿ. ಸೊ ಪಾರ್ಟ್ 2ಲಿ ಪೇಂಟಿಂಗ್ ಆಗಿರಲಿ, ಇನ್ನೂ ತುಂಬ ಇದ್ದಾವೆ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡೋಕ್ಕೆ. ಇದರಲ್ಲೇ ಆ್ಯಡ್ ಮಾಡೋದು ತುಂಬಾ ಲೆಂದಿ ಆಗುತ್ತಲ್ಲ ಅಂತ ಅಂದ್ಕೊಂಡು ಬೇರೆ ಕ್ಲಿಪ್ಪಿಂಗ್ಸ್ನ ಅಂದರೆ ಬೇರೆ ವ್ಲಾಗ್ನೇ ಮಾಡ್ತೀನಿ friends. And I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಒಳ್ಳೇದಾಗಲಿ, ಬಾಯ್.